ಚಳಿಗಾಲದ ಶೀತ ವಾತಾವರಣ ಅಸ್ತಮಾ ರೋಗಿಗಳ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ. ಹೀಗಾಗಿ ಈ ಋತುವಿನಲ್ಲಿ ಅಸ್ತಮಾ ಪೀಡಿತರು ಕೆಲವು ಯೋಗಾಸನಗಳನ್ನು ಮಾಡುವುದರಿಂದ ಪರಿಹಾರ ಕಂಡುಕೊಳ್ಳಬಹುದು. ಅದೇ ಹಿನ್ನೆಲೆ ಅಸ್ತಮಾ ನಿವಾರಣೆಗೆ ಈ 3 ಯೋಗಾಸನಗಳನ್ನು ಅಭ್ಯಾಸ ಮಾಡಿ.
ಉಸಿರಾಟದ ಸಮಸ್ಯೆಗಳಿದ್ದರೆ ಈ 3 ಯೋಗಾಸನ ಮಾಡಿ. ಅಸ್ತಮಾ ನಿವಾರಣೆಗೆ ಈ ಆಸನಗಳು ಉತ್ತಮ. ನಿಯಮಿತ ಯೋಗಾಭ್ಯಾಸದಿಂದ ಅಸ್ತಮಾ ಮುಕ್ತಿ. ಇತ್ತೀಚೆಗೆ ಉಸಿರಾಟದ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ಚಳಿಗಾಲದ ಶೀತ ವಾತಾವರಣದಲ್ಲಿ ಈ ಸಮಸ್ಯೆ ಮತ್ತಷ್ಟು ಹೆಚ್ಚಾಗುತ್ತೆ. ಹೆಚ್ಚು ಚಳಿಯು ಅಸ್ತಮಾ ರೋಗಿಗಳ ಮೇಲೂ ಪರಿಣಾಮ ಬೀರುತ್ತೆ. ಮಾಲಿನ್ಯ, ಮಾನಸಿಕ ಒತ್ತಡ ಹಾಗೆಯೇ ಫೋಬಿಯಾಗಳು ಅಸ್ತಮಾಗೆ ಮುಖ್ಯ ಕಾರಣಗಳಾಗಿವೆ. ಕೆಲವರಿಗೆ ವಂಶ ಪಾರಂಪರ್ಯವಾಗಿಯೂ ಕೂಡ ಇದು ಬರುತ್ತೆ. ಅಸ್ತಮಾ ಶ್ವಾಸಕೋಶಕ್ಕೆ ಸಮಸ್ಯೆಯಾಗಿ ಉಸಿರಾಟಕ್ಕೆ ತೊಂದರೆಯಾಗತ್ತೆ. ಭಾರವಾದ ವ್ಯಾಯಾಮಗಳನ್ನು ಮಾಡೋದ್ರಿಂದ ಅಸ್ತಮಾ ಉಲ್ಬಣಗೊಳ್ಳಬಹುದು ಅಂತ ಹೇಳಲಾಗತ್ತೆ. ಅದು ನಿಜವೇನೋ ಹೌದು, ಆದರೆ ಸಂಪೂರ್ಣವಾಗಿ ವ್ಯಾಯಾಮಕ್ಕೆ ವಿದಾಯ ಹೇಳಬಾರದು. ಅಸ್ತಮಾ ಪೀಡಿತರು ಕೆಲವು ರೀತಿಯ ಯೋಗಾಸನಗಳನ್ನ ಮಾಡಬಹುದು. ಇವು ಅಸ್ತಮಾಕ್ಕೆ ಪರಿಹಾರ ನೀಡ್ತವೆ. ಈ ಆಸನಗಳು ಉಸಿರಾಟದ ತೊಂದರೆಗಳನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಅಸ್ತಮಾ ಇರೋರು ಕೆಲವು ಯೋಗಾಸನಗಳನ್ನ ಮಾಡೋದು ಉಪಯುಕ್ತವಾಗಿದೆ. ಶ್ವಾಸಕೋಶಕ್ಕೆ ಆಮ್ಲಜನಕದ ಉತ್ತಮ ಹರಿವು ಮತ್ತು ತ್ಯಾಜ್ಯ ಅನಿಲಗಳನ್ನ ಸುಲಭವಾಗಿ ತೆಗೆಯಲು ಇವು ಕೊಡುಗೆ ನೀಡ್ತವೆ. ಮೂತ್ರಪಿಂಡದ ಕಾರ್ಯವನ್ನು ಸುಧಾರಿಸುತ್ತೆ. ಅಸ್ತಮಾ ಇರೋರು ಮಾಡಬೇಕಾದ 3 ಯೋಗಾಸನಗಳು ಯಾವ್ಯಾವು ನೋಡ್ತಾ ಹೋಗೋಣ. ಅಂದಹಾಗೆ ಅಸ್ತಮಾ ನಿವಾರಣೆಗಾಗಿ ಮಾಡಬಹುದಾದಂತಹ ಮೊದಲ ಆಸನ ಉಸ್ತ್ರಾಸನ. ಮೊದಲು ನಿಮ್ಮ ಮೊಣಕಾಲುಗಳ ಮೇಲೆ ಕುಳಿತುಕೊಳ್ಳಿ. ಉಸಿರು ತೆಗೆದುಕೊಳ್ಳುತ್ತಾ ನಿಮ್ಮ ಕೈಗಳನ್ನ ಮೇಲಕ್ಕೆತ್ತಿ, ನಂತರ ಸೊಂಟವನ್ನ ಹಿಂದಕ್ಕೆ ಬಗ್ಗಿಸಿ ಅಂಗೈಗಳಿಂದ ಅಡಿಭಾಗವನ್ನ ಹಿಡಿದುಕೊಳ್ಳಿ. ಆ ಭಂಗಿಯನ್ನ ತಲುಪಿದ ನಂತರ ಉಸಿರಾಡಿ. ಕೆಲವು ಸೆಕೆಂಡುಗಳ ಕಾಲ ಆ ಭಂಗಿಯಲ್ಲಿ ಇರಿ. ಈ ಉಸ್ತ್ರಾಸನವನ್ನ ಒಂಟೆ ಆಸನ ಅಂತಲೂ ಕರೆಯುತ್ತಾರೆ. ಇನ್ನು ಸೇತು ಬಂಧಾಸನ. ಸೇತು ಎಂದರೆ ಸೇತುವೆ ಎಂಬರ್ಥ ಬರುತ್ತೆ. ದೇಹವನ್ನ ಸೇತುವೆಯಂತೆ ಬಾಗಿಸುವುದಕ್ಕೆ ಈ ಹೆಸರು ಬಂದಿದೆ. ಸೇತು ಬಂಧಾಸನ ಮಾಡಲು ಮೊದಲು ಒಂದೇ ಜಾಗದಲ್ಲಿ ಮಲಗಬೇಕು. ಕೈಗಳನ್ನು ನೆಲಕ್ಕೆ ಸ್ಪರ್ಶಿಸಬೇಕು. ನಂತರ ಆಳವಾದ ಉಸಿರನ್ನ ತೆಗೆದುಕೊಂಡು ಮೊಣಕಾಲುಗಳನ್ನು ಬಾಗಿಸಿ ಎದೆ ಮತ್ತು ಸೊಂಟವನ್ನ ಮೇಲಕ್ಕೆತ್ತಿ. ಈ ಭಂಗಿಯನ್ನ 10 ಸೆಕೆಂಡುಗಳ ಕಾಲ ಹಿಡಿದುಕೊಳ್ಳಿ. ಈ ಭಂಗಿಯಲ್ಲಿ ದೇಹವು ಸೇತುವೆ ಅಥವಾ ಕಮಾನಿನಂತೆ ಕಾಣುತ್ತದೆ. ಅದಕ್ಕಾಗಿಯೇ ಇದನ್ನ ಬ್ರಿಡ್ಜ್ ಪೋಸ್ ಅಥವಾ ಸೇತು ಬಂಧಾಸನ ಅಂತ ಕರೆಯಲಾಗುತ್ತೆ. ಇನ್ನು ಮೂರನೆಯದ್ದು ಭುಜಂಗಾಸನ. ಈ ಆಸನವನ್ನ ಮಾಡುವ ಮೊದಲು ವ್ಯಕ್ತಿಯು ಒಂದೇ ಸ್ಥಳದಲ್ಲಿ ನೆಲದ ಮೇಲೆ ನೇರವಾಗಿ ಮಲಗಬೇಕು. ನಂತರ ಮೊಣಕೈಗಳನ್ನು ಬಗ್ಗಿಸಿ ಮತ್ತು ಅಂಗೈಗಳನ್ನು ಎದೆಗೆ ತನ್ನಿ. ಬಳಿಕ ಉಸಿರನ್ನು ತೆಗೆದುಕೊಂಡು ಅಂಗೈಗಳ ಮೇಲೆ ಭಾರವನ್ನ ಹಾಕಿ. ಭುಜದ ಸಹಾಯದಿಂದ ತಲೆಯನ್ನ ನಿಧಾನವಾಗಿ ಮೇಲಕ್ಕೆತ್ತಬೇಕು. ಈ ಸ್ಥಿತಿಯಲ್ಲಿ ಎದೆಯ ಭಾಗವು ಸಂಪೂರ್ಣವಾಗಿ ಮೇಲಕ್ಕೆ ಇರಬೇಕು. ಒಂದೆರಡು ಬಾರಿ ಉಸಿರಾಡಿದ ನಂತರ ನಿಧಾನವಾಗಿ ಮೊದಲಿನ ಸ್ಥಿತಿಗೆ ಬನ್ನಿ. ಇದನ್ನು ನಾಗರ ಭಂಗಿ ಅಂತಲೂ ಹೇಳುತ್ತಾರೆ. ಭುಜಂಗ ಎಂದರೆ ಹೆಡೆ ಎತ್ತಿದ ಸರ್ಪ ಎಂದರ್ಥ ಬರುತ್ತೆ. ನಾಗರಹಾವು ತಲೆಯನ್ನು ಎತ್ತುವಂತೆ ಈ ಭಂಗಿಯನ್ನ ಮಾಡೋದ್ರಿಂದ ಭುಜಂಗಾಸನ ಅಂತ ಕರೀತಾರೆ.
ಈ 3 ಆಸನಗಳನ್ನು ಮಾಡುವುದರಿಂದ ಎದೆ, ಭುಜ ಮತ್ತು ಹೊಟ್ಟೆಯ ಸ್ನಾಯುಗಳು ಹಿಗ್ಗುತ್ತವೆ. ಇದು ಮೂತ್ರಪಿಂಡಗಳ ದಕ್ಷತೆ ಮತ್ತು ಕಾರ್ಯನಿರ್ವಹಣೆಯನ್ನ ಸುಧಾರಿಸುತ್ತೆ. ಅದಕ್ಕಾಗಿಯೇ ಅಸ್ತಮಾ ಇರೋರು ಈ ಯೋಗಾಸನಗಳನ್ನ ನಿಯಮಿತವಾಗಿ ಮಾಡಬಹುದು. ಈ ಆಸನಗಳು ಹೃದಯದ ಆರೋಗ್ಯಕ್ಕೂ ಉತ್ತಮ. ಇದು ಬೆನ್ನು ನೋವು ಮತ್ತು ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.